ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಇಲಾಖೆಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ ಪ್ಲೀಸ್. ಕುಬೇರ ದೇವ ತಾನಾಗೆ ಒಲಿಯುವನು. ಹಿಂದೂ ಪುರಾಣಗಳಲ್ಲಿ ಕುಬೇರ ದೇವನು ಯಕ್ಷ ಮತ್ತು ಹಣದ ದೇವ. ಕುಬೇರ ದೇವರ ಪೂಜೆಯಿಂದ, ಕುಬೇರ ದೇವ ಪೂಜೆಯಿಂದ ಅಥವಾ ಕುಬೇರ ದೇವ ಹಣದಿಂದ ಸುಖ, ಸಂಪತ್ತು, ಹಣದ ಹೊಳೆಯೂ ಹರಿದು ಬರುತ್ತದೆ. ಕುಬೇರ ದೇವನಿಂದ ಸಂಪತ್ತನ್ನು ಪಡೆದುಕೊಳ್ಳಲು ನಾವು ಏನು ಮಾಡಬೇಕು ಗೊತ್ತಾ? ಕುಬೇರ ಮತ್ತು ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಈ ಕೆಲಸ ಮಾಡಿ. ಕುಬೇರನನ್ನು ಒಲಿಸಿಕೊಳ್ಳುವ ವಿಧಾನ ಯಾವುದು? ಸಂಪತ್ತು, ಸಮೃದ್ಧಿ ಈ ಕೆಲಸ ಮಾಡಿ. ಲಕ್ಷ್ಮಿ ಆಶೀರ್ವಾದಕ್ಕೆ ಸನಾತನ ಧಾರ್ಮಿಕ ಗ್ರಂಥಗಳಲ್ಲಿ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಂಪತ್ತಿನ ದೇವಿಯಾದ ಲಕ್ಷ್ಮೀ ದೇವಿಯನ್ನು ಜೊತೆಗೆ ಕುಬೇರ ದೇವನನ್ನು ವಿಧಾನಗಳ ಪ್ರಕಾರ ಪೂಜಿಸಬೇಕೆನ್ನುವ ನಂಬಿಕೆ ಇದೆ. ಲಕ್ಷ್ಮೀ ದೇವಿಯೊಂದಿಗೆ ವಿಧಿ ವಿಧಾನದೊಂದಿಗೆ ಪೂಜಿಸಬೇಕಾಗುತ್ತದೆ. ಹಿಂದೂ ಧರ್ಮಗಳಲ್ಲಿ ನಂಬಿಕೆಯ ಪ್ರಕಾರ ಕುಬೇರ ದೇವನನ್ನು ಸಂಪತ್ತಿನ ದೇವರು ಎಂದು ಪರಿಗಣಿಸಲಾಗುತ್ತದೆ. ಕುಬೇರ ದೇವನು ಭಗವಾನ್ ಶಿವನ ದ್ವಾರಪಾಲಕನಾಗಿದ್ದು ಯಕ್ಷಗಳ ರಾಜ. ಆತನನ್ನು ಜಗತ್ತಿನ ರಕ್ಷಕ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಕುಬೇರ ದೇವನು ಒಲಿಸಿಕೊಳ್ಳುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಕುಬೇರ ದೇವನನ್ನು ಮೆಚ್ಚಿಸಬೇಕಾದರೆ ನಾಲ್ಕು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಇದನ್ನು ಮಾಡುವುದರಿಂದ ಕುಬೇರ ದೇವ ಮಾತ್ರ ಅಲ್ಲ, ಲಕ್ಷ್ಮೀ ದೇವತೆಯು ನಮಗೆ ಒಲಿಯುತ್ತಾಳೆ. ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಕುಬೇರ ದೇವನು ಮೆಚ್ಚಿಸುವ ಸರಳ ಮಾರ್ಗಗಳು ಹೀಗಿವೆ. 1. ಕುಬೇರ ಯಂತ್ರವನ್ನು ಮನೆಯಲ್ಲಿಡಿ. ಹಿಂದೂ ಧರ್ಮದ ಪ್ರಕಾರ, ವಿದ್ವಾಂಸರ ಪ್ರಕಾರ ಕುಬೇರ ದೇವರ ಅನುಗ್ರಹಕ್ಕಾಗಿ ಕುಬೇರ ದೇವನ ಅನುಗ್ರಹ ಪಡೆಯಲು ಮನೆಯಲ್ಲಿ ಸ್ಥಾಪಿಸುವುದು ಮಂಗಳಕರವಾಗಿ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಧನಾಕರ್ಷಣೆ ಅರಿವು ಹೆಚ್ಚಾಗಿರುವುದು ಮತ್ತು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯೂ ದೊರೆಯುತ್ತದೆ ಅಥವಾ ಒಳ್ಳೆಯ ಸುದ್ದಿಯು ಬರಲು ಪ್ರಾರಂಭವಾಗುತ್ತದೆ. ಈ ಯಂತ್ರವನ್ನು ನೀವು ನಿಮ್ಮ ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಇಡಬೇಕೆಂಬುದನ್ನು ಮನದಲ್ಲಿಟ್ಟುಕೊಳ್ಳಿ. ಹಾಗೂ ಈ ಯಂತ್ರವನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಮನೆಯಲ್ಲಿ ಇಡಬೇಕಾಗುತ್ತದೆ. ನೀವು ಈ ರೀತಿ ಮಾಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. 2.
ಲೋಹದ ಆಮೆಯನ್ನು ಮನೆಯಲ್ಲಿ ಇಡಿ. ಮಂಗಳಕರ ವಸ್ತುಗಳಲ್ಲಿ ಲೋಹದ ಆಮೆಯು ಒಂದಾಗಿದೆ. ಲೋಹದ ಆಮೆಯು ಮನೆಯಲ್ಲಿ ಇಡುವುದು ಮಂಗಳಕರವಾಗಿದೆ ಪರಿಗಣಿಸಲಾಗುತ್ತದೆ. ನೀವು ಈ ಆಮೆಯನ್ನು ಯಾವಾಗಲೂ ಉತ್ತರ ದಿಕ್ಕಿನಲ್ಲಿ ಇಡಿ. ಲೋಹದ ಆಮೆಯನ್ನು ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಂಬಂಧಿಸಿದ ದೋಷಗಳು ದೂರಾಗುವುದು. ಕುಟುಂಬ ಸದಸ್ಯರ ಆದಾಯ ಪ್ರಮಾಣ ಹೆಚ್ಚಾಗಲು ಕಾರಣವಾಗುತ್ತದೆ ಎನ್ನಲಾಗಿದೆ. 3. ಟಿಜೋರಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಗಮನವಿರಲಿ. ನೀವು ಟಿಜೋರಿ ಅಥವಾ ಹಣ ಇಡುವ ಸ್ಥಳವನ್ನು ಸಂಪತ್ತು ಮತ್ತು ಸಮೃದ್ಧಿಗಾಗಿ ಆಳವಾದ ಸಂಬಂಧವನ್ನು ಹೊಂದಿರುತ್ತವೆ. ಇದನ್ನು ನೀವು ಶುದ್ಧವಾದ ಸ್ಥಳದಲ್ಲಿ ಇಡಬೇಕು ಹಾಗೂ ಟಿಜೋರಿ ಉತ್ತರ ದಿಕ್ಕು ಕಡೆ ಬಾಗಿಲು ತೆರೆಯುವ ಹಾಗೆ ಟಿಜೋರಿ ಇಡಬೇಕಾಗುತ್ತದೆ. ನೀವು ಟಿಜೋರಿ ಅಥವಾ ಹಣವನ್ನು ದಿಕ್ಕಿನಲ್ಲಿ ಇಡುವುದರಿಂದ ಕುಬೇರ ಮತ್ತು ಲಕ್ಷ್ಮಿಯ ಅನುಗ್ರಹ ಸಹ ನಿಮಗೆ ಸಿಗುತ್ತದೆ. 4. ತುಪ್ಪದ ದೀಪ. ತುಪ್ಪದ ದೀಪವೆಂದರೆ ಲಕ್ಷ್ಮೀ ದೇವಿ ಮಾತ್ರವಲ್ಲ, ಕುಬೇರನಿಗೂ ಸಹ ತುಪ್ಪದ ದೀಪವನ್ನು ಬೆಳಗುತ್ತೇವೆ. ಕುಬೇರ ದೇವನಿಗೂ ತುಪ್ಪದ ದೀಪವೆಂದರೆ ಅತ್ಯಂತ ಪ್ರಿಯ. ಹಾಗಾಗಿ ನೀವು ಕುಬೇರ ದೇವನಿಗೂ ಮತ್ತು ಲಕ್ಷ್ಮೀ ದೇವಿಗೂ ದೀಪವನ್ನು ಹಚ್ಚಿ ಇಡಬೇಕು. ಈ ದೀಪ ಇದನ್ನು ಮಾಡುವುದರಿಂದ ಸದಾಕಾಲ ಸಂಪತ್ತು ನಿಮ್ಮೊಂದಿಗೆ ಇರುತ್ತದೆ. ಲಕ್ಷ್ಮೀ ದೇವಿಗೂ ಮತ್ತು ಕುಬೇರನಿಗೂ ತುಪ್ಪದ ದೀಪವೆಂದರೆ ತುಂಬ ಪ್ರಿಯವಾದದ್ದು. ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವನ ಆಶೀರ್ವಾದ ಪಡೆಯಲು ಈ ಮೇಲೆ ತಿಳಿಸಿರುವ ಹಾಗೆ ನೀವು ಈ ದೀಪವನ್ನು ಹಚ್ಚಬಹುದು, ತುಪ್ಪದ ದೀಪವನ್ನು ಹಚ್ಚಬಹುದು. ಈ ದೀಪ ಹಚ್ಚುವುದರಿಂದ ಸಮೃದ್ಧಿ ಮತ್ತು ಸಂಪತ್ತನ್ನು ಎನ್ನುವ ನಂಬಿಕೆಯೂ ಸಹ ಇದೆ. ಮನೆಯಲ್ಲಿ ನೆಮ್ಮದಿಯೂ ಸಹ ಸಿಗುತ್ತದೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗಿ, ಗಂಡ ಹೆಂಡತಿ ಜಗಳ ಇವೆಲ್ಲವೂ ಸಹ ದೂರವಾಗಿ ಸಮೃದ್ಧಿಯೂ ಸಹ ನಮ್ಮನೆಗೆ ಸಿಗುತ್ತದೆ ಎಂಬುವ ನಂಬಿಕೆ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್ ಸ್ನೇಹಿತರೆ. ಧನ್ಯವಾದಗಳು.